ಹರೇ ಕೃಷ್ಣ. ಎಲ್ಲರಿಗೂ ಭಾಗೀರಥಿ ಬಳಗಕ್ಕೆ ಸ್ವಾಗತ. ನಾ ಇವತ್ತಿನ ವಿಡಿಯೋದೊಳಗ ಸಾಲ ಮಾಡಿರ್ತೀವಲ್ರಿ, ಅದು ಸಾಲ ಹೆಂಗ್ ಮುಟ್ಟಿಸ್ಬೇಕು, ಆದಷ್ಟು ಬೇಗ ಸಾಲ ಮುಟ್ಬೇಕಂದ್ರೆ ಏನ್ ಮಾಡ್ಬೇಕು ಅನ್ನೋದು ನಾನು ಹೇಳ್ತೀನಿ ರೀ. ಈಗ ಏನೋ ಒಂದ್ ಮನಿ ತಗೋಬೇಕಂದ್ರೆ ಸಾಲ ಮಾಡಿರ್ತೀವಿ, ಸೈಟ್ ತಗೋಬೇಕಂದ್ರೆ ಸಾಲ ಮಾಡ್ತೀವಿ, ಅಥವಾ ಏನೋ ಲ್ಯಾಂಡ್ ತಗೋಬೇಕಂದ್ರೆ ಸಾಲ ಮಾಡಿರ್ತೀವಿ. ಆಮೇಲೆ ಮಕ್ಳು ಮದ್ವೆ ಗಿದ್ವೆ ಇದ್ದಾಗ ಎಜುಕೇಶನ್ ಸಲುವಾಗಿ ಸಾಲ ಮಾಡಿರ್ತೀವಿ. ಬಹಳ ಸಾಲ ಹಾಕುಂತ ಹೋಗಿರ್ತದೆ, ಅದು ಮುಟ್ಸೋದು ಆಗ್ತಿರ್ಲಿಲ್ಲ. ಅದು ಆದಷ್ಟು ಬೇಗ ಮುಟ್ಟಿಸ್ಲಿಕ್ಕೆ ಏನ್ ಮಾಡ್ಬೇಕಪ್ಪ ಅನ್ನೋದು ನಾ ಇವತ್ತಿನ ವಿಡಿಯೋದೊಳಗೆ ಹೇಳ್ತೀನಿ ರೀ. ಋಣಮೋಚಕ ಮಂಗಲ ಸ್ತೋತ್ರ ಅಂತ ಐತ್ರಿ, ಅದು ಹೇಳ್ಬೇಕು. ಅದು ಎಷ್ಟ್ ಸಲ ಹೇಳ್ಬೇಕು? ಒಂದ್ ಸಲ, 3 ಸಲ ಅಥವಾ 5 ಸಲ, 11 ಸಲ ಹಿಂಗ್ ಹೇಳ್ಬೋದು. ನಮ್ಗೆ ಎಷ್ಟ್ ಸಾಧ್ಯ ಆಗ್ತದಲ್ಲ ಅಷ್ಟ್ ಸಲ ನಾವು ಅದು ಋಣಮೋಚಕ ಮಂಗಲ ಸ್ತೋತ್ರನ ಹೇಳ್ಬೇಕು. ಅದು ಶುಕ್ಲ ಪಕ್ಷದ ಮೊದಲನೇ ಮಂಗಳವಾರದಿಂದ ಸ್ಟಾರ್ಟ್ ಮಾಡ್ಬೇಕು. ನಾವು 21 ಮಂಗಳವಾರ ಮಾಡ್ಬೋದು ಅಥವಾ 43 ದಿನ ಕಂಟಿನ್ಯೂಸ್ ಆಗಿ ಮಾಡ್ಬೋದು. ಮಂಗಳವಾರ ದಿನ ಪೂಜೆ ಹೆಂಗ್ ಮಾಡ್ಬೇಕಂದ್ರೆ, ಒಂದು ಮಣಿ ತಗೋಬೇಕು. ಮಣಿ ಮೇಲೆ ಒಂದ್ ಕೆಂಪು ಬಟ್ಟೆಯನ್ನು ಹಾಸ್ಬೇಕು. ಹಾಸಿ ಆಂಜನೇಯನ ಫೋಟೋ ಇಡ್ಬೇಕು. ಆಂಜನೇಯನ ಫೋಟೋ ಇಟ್ಟು ಅದಕ್ಕೆ ದೀಪ ಹಚ್ಬೇಕು. ದೀಪ ನಮ್ಮ ಎಡಭಾಗದೊಳಗ ಒಂದು ತುಪ್ಪದ ದೀಪ ಹಚ್ಬೇಕು. ನಮ್ಮ ಬಲಭಾಗದೊಳಗ ಏನ್ ಮಾಡ್ಬೇಕು, ಒಂದು ಎಳ್ಳೆಣ್ಣೆ ದೀಪ ಹಚ್ಬೇಕು. ದೇವ್ರಿಗೆ ಬಲಭಾಗ ತುಪ್ಪದ ದೀಪ ಬರುತ್ತೆ, ಎಡಭಾಗ ಎಳ್ಳದ ದೀಪ ಬರುತ್ತೆ. ಆ ತರ ನಾವು ದೀಪ ಹಚ್ಚಿ ದೇವ್ರಿಗೆ ಆಂಜನೇಯ ಸ್ವಾಮಿಗೆ ಪೂಜೆಯನ್ನು ಮಾಡ್ಬೇಕು. ನಾವು ಎಡಿಗೆ ಏನ್ ಮಾಡ್ಬೇಕು, ಹಸಿ ಕಡ್ಲಿ, ನೆನೆ ಇಟ್ಟದ ಕಡ್ಲಿ ಬೆಲ್ಲ ನೈವೇದ್ಯಕ್ಕೆ ಇಡ್ಬೋದು, ಅಥವಾ ಬೇಸನ್ ಉಂಡೆ ಮಾಡಿ ನಾವು ದೇವ್ರಿಗೆ ನೈವೇದ್ಯಕ್ಕೆ ಇಟ್ಟು ಪೂಜೆ ಮಾಡ್ಬೋದು. ದೇವ್ರಿಗೆ ನೈವೇದ್ಯ ಅದು ಮಾಡಿ ಪೂಜೆ ಮಾಡಿ ನಾವು ಅದು ಮಂಗಲ ಸ್ತೋತ್ರ 1, 3, 5, 9, 11 ಈ ತರ ಹೇಳ್ಬೋದು. ನಿಮ್ಗೆ ಎಷ್ಟು ಸಾಧ್ಯ ಆಗ್ತದಲ್ಲ ಅಷ್ಟ್ ಸಲ ನೀವು ಹೇಳಿ ಪೂಜೆಯನ್ನು ಮಾಡೋದ್ರಿಂದ ನಿಮ್ಮ ಸಾಲ ಸ್ವಲ್ಪ ಸ್ವಲ್ಪ ಆಗಿ ಕಡಿಮೆ ಆಕ್ಕೊಂತ ಹೋಗ್ತೈತಿ. ಇನ್ನೊಂದು ಕ್ರಮ ಏನಂತಂದ್ರೆ, ಸಾಲ ಮುಟ್ಟಿಸ್ಲಿಕ್ಕೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಮಂಗಳವಾರ ದಿನ ಶಿವನ್ ದೇವಸ್ಥಾನಕ್ಕೆ ಹೋಗ್ಬೇಕು. ಶಿವಲಿಂಗದ ಮೇಲೆ ಚೆನ್ನಾಗಿ ಬೇಳೆ ಇರ್ತೈತಿ, ಕೇಸರಿ ಕಲರ್ ಇರ್ತದ, ತೊಗರಿ ಬೇಳೆ ಹೆಂಗ ಸ್ವಲ್ಪ ಕೇಸರಿ ಕಲರ್ ಇರ್ತೈತಿ, ಚೆನ್ನಾಗಿ ಬೇಳೆ ಗೊತ್ತಿರ್ಬೋದು ಎಲ್ಲಾರ್ಗು. ಅದನ್ನ ಶಿವಲಿಂಗದ ಮೇಲೆ ಏರಿಸ್ಕೊಂತ ಋಣಮುಕ್ತೇಶ್ವರ ಮಹಾದೇವಾಯ ನಮಃ ಅಂತ ಹೇಳ್ಕೊಂತು ನಾವೇನ್ ಮಾಡ್ಬೇಕು, ಪೂಜೆಯನ್ನು ಮಾಡಿ ಬರ್ಬೇಕು. ಅದ್ರಲ್ಲಿಂದ ಸಾಲ ಕಡಿಮೆ ಆಕ್ಕೊಂತ ಹೋಗ್ತೈತಿ. ಇನ್ನೊಂದ್ ಕ್ರಮ ರೀ, ಸಣ್ಣ ಬಟ್ಟೆನ ತಗೋಬೇಕು. ಯಾವ್ದು ಕಲರ್ ಇದ್ರು ನಡೀತೈತಿ. ಒಂದ್ ವಸ್ತ್ರ ತಗೋಬೇಕು, ಅದ್ರೊಳಗ ಒಂದ್ 5 ಗುಲಾಬಿ ಹೂ ಇಡ್ಬೇಕು. 5 ಗುಲಾಬಿ ಹೂವನ್ನ ಇಟ್ಟು ಒಂದು ಕಾಯಿನ್, ಸ್ವಲ್ಪ ಅಕ್ಕಿ, ಸ್ವಲ್ಪ ಬೆಲ್ಲ ಇಟ್ಟು ನಾವು ಲಕ್ಷ್ಮೀ ನಾರಾಯಣ ಗುಡಿಗೆ ಹೋಗ್ಬೇಕು. ಲಕ್ಷ್ಮೀ ನಾರಾಯಣ ಗುಡಿಗೆ ಹೋಗಿ ಅದ್ರ 21 ಸಲ ನಾವು ಗಾಯತ್ರಿ ಮಂತ್ರ ಹೇಳ್ಕೊಂತ ಅವು ನಾವು ಒಯ್ದಿರ್ತೀವಲ್ಲ ಅವೆಲ್ಲ ಸಾಮಾನು ಅದು ವಸ್ತ್ರದೊಳಗ ಹಾಕೊಂತ ಗಾಯತ್ರಿ ಮಂತ್ರ ಹೇಳ್ಬೇಕು 21 ಸಲ. ಅದು ಬಟ್ಟೆ ದೇವಸ್ಥಾನ ಒಳಗೆ ಕಟ್ಟಿ ಇಟ್ಟು ಬರೋದ್ರಿಂದ, ಸೋಮವಾರ ದಿನ ಈ ತರ ಮಾಡೋದ್ರಿಂದ ನಮ್ಗ ಸಾಲ ಮುಟ್ಕೋತ ಹೋಗ್ತೈತಿ. ಅದು 7 ಸೋಮವಾರ ಮಾಡ್ಬೇಕ್ರಿ.
ಇನ್ನೊಂದು ಕ್ರಮ ಅದ ರೀ, 1.5 ಮೀಟರ್ ಬಿಳಿ ಬಟ್ಟೆ ತಗೋಬೇಕು. ಅದ್ರೊಳಗೆ 5 ಗುಲಾಬಿ ಹೂ ಇಡ್ಬೇಕು. ಅವು 5 ಗುಲಾಬಿ ಹೂ ಪೂರ್ತಿ ಅರಳಿದ್ದಿರ್ಬೇಕು. ಆ ಗುಲಾಬಿ ಹೂವನ್ನ ನಾವು ಇಟ್ಕೊಂಡು ನಾವು ಮುಂದೆ ಅದ್ ಬಟ್ಟೆ ಹಾಸಿ ಅವು ಹೂಗಳನ್ನು ಗಾಯತ್ರಿ ಮಂತ್ರ ಹೇಳ್ಕೊಂತ ಅದು ಹೂವು ಹಾಕಿ ಕಟ್ಬೇಕು. ಅದು ನಾವು ನದಿ ನೀರೊಳಗೆ ಬಿಟ್ಟು ಬರ್ಬೇಕು. ಅದರಿಂದ ನಮ್ಗೆ ಸಾಲದಿಂದ ನಾವು ಬಹಳ ಬೇಗ ಮುಕ್ತಿ ಹೊಂದ್ತೀವಿ. ಇನ್ನೊಂದು, ನಾವು ಬೆಳಿಗ್ಗೆ ಸೂರ್ಯೋದಯ ಆಗೋಕಿನ್ನ ಮೊದಲ ಗಜೇಂದ್ರ ಮೋಕ್ಷ ಸ್ತೋತ್ರವನ್ನು ನಾವು ಪಠನೆ ಮಾಡೋದ್ರಿಂದ ನಮ್ಗೆ ಆದಷ್ಟು ಬೇಗ ಸಾಲದಿಂದ ನಾವು ಮುಕ್ತಿ ಹೊಂದ್ತೀವಿ. ಶುಕ್ರವಾರಗೊಮ್ಮೆ ನಾವು ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ನಮ್ಗೆ ಆದಷ್ಟು ಬೇಗ ಸಾಲದಿಂದ ಮುಕ್ತಿ ಹೊಂದ್ತೀವಿ. ಇದು ಬಹಳ ಮುಖ್ಯವಾದದ. ಶುಕ್ರವಾರ ಸಾಯಂಕಾಲ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡ್ಬೇಕು. ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೇ ಕಮಲಾಲಯೇ ಪ್ರಸಿದ್ಧ ಪ್ರಸಿದ್ಧ ಶ್ರೀಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮೀ ನಮಃ, ಇದು ಮಂತ್ರವನ್ನು ಹೇಳ್ಬೇಕು. 108 ಸಲ ಹೇಳಿ ಪೂಜೆಯನ್ನು ಮಾಡಿ ಪ್ರಸಾದಕ್ಕೆ ನಾವು ನೈವೇದ್ಯ ಪಾಯಸ ಅದು ಮಾಡಿರ್ಬೇಕು. 9 ವರ್ಷದ ಹುಡುಗಿಗೆ ನಾವು ಮನೆಗೆ ಕರೆದು ಆ ಹುಡುಗಿಗೆ ಅದು ಪಾಯಸ ಅದು ಕೊಟ್ಟು ಕಳ್ಸೋದ್ರಿಂದ ನಮಗೆ ಬಹಳ ಒಳ್ಳೇದಾಗ್ತದೆ. ಅದು ಎವ್ರಿ ಶುಕ್ರವಾರ ನಾವು ಮಾಡ್ಬೋದು. ದಾನ ಕೊಡೋದನ್ನು ಬಹಳ ಶ್ರೇಷ್ಠ ಅಂತ ಹೇಳ್ತಿರ್ತಾರಲ್ರಿ. ಅದಕ್ಕೆ ಏನ್ ಮಾಡ್ಬೇಕು, ನಾವು ಶುಕ್ರವಾರ ದಿನ ಲಕ್ಷ್ಮೀ ಗುಡಿಗೆ ಹೋಗಿ ಒಂದು ಕಸಬರಿಗೆಯನ್ನು ದಾನ ಮಾಡೋದ್ರಿಂದ ನಾವು ಸಾಲದಿಂದ ಮುಕ್ತಿ ಹೊಂತೀವಿ ಅಂತ ಹೇಳ್ಬೋದು. ಆದಷ್ಟು ಬೇಗ ಸಾಲ ಸ್ವಲ್ಪ ಸ್ವಲ್ಪ ಆಗಿ ಕಡಿಮೆ ಆಕ್ಕೊಂತ ಹೋಗುತ್ತೆ. ಇವು ಕ್ರಮಗಳು ಬಹಳ ಇಂಪಾರ್ಟೆಂಟ್ ಅದಾವ್ರಿ. ಕೆಂಪು ಪುಸ್ತಕದ ಕ್ರಮಗಳಾಗ್ಯಾವು. ಇವೆಲ್ಲ ಮಾಡ್ರಿ. ದೇವ್ರ ಎಲ್ಲಾರ್ಗು ಒಳ್ಳೇದ್ ಮಾಡ್ಲಿ. ಹರೇ ಕೃಷ್ಣ.